ನನ್ನ ಮಗ ಸಿದ್ದಪ್ಪ ಎಲ್ಲೋದನಪ್ಪ, ಅವ್ನು ಹುಡ್ಕಾಡ ಸಾಕೈತಲ್ಲ.
ರೀ ಅಂಕಲ್, ಏನ್ ಈ ಕಡೆ ಬಂದಿರಿ?
ಅದೇ ನಮ್ಮ ಮಗನಿಗೆ ನೋಡಿದನಪ್ಪ ಜರ.
ನೋಡಿಲ್ಲ ನೋಡ್ರಿ ನಮ್ಮ ಮಗನ. ಮುಂಜಾನೆ ಸಿಕ್ಕಿನ ಅಷ್ಟೇ, ಚಾ ಕುಡಿಯಾಕ ಒಂದ್ಸಲ ಸಿಕ್ಕಿನ ಆಯ್ತ್ರಿ, ಆಮೇಲೆ ನೋಡಿಲ್ರಿ ನಾ.
ಅದೇಪ್ಪ ಮನೆ ಬಿಟ್ಟು ಹೋಗ್ಯಾನೀಗ. ಎಲ್ಲ ಒಂದು ಮುಂಜಾನೆ ಆಯ್ತು, ಊಟ ಇಲ್ಲ ಏನಿಲ್ಲ. ಗಾಡಿ ಅದೇ ಗಾಡಿ ಬೇಕಾ ಜಿತ್ತೆ ಅದನಪ್ಪ.
ಯಾಕ್ರಿ ಮನಿ ಬಿಟ್ಟು ಹೋಗೋನವ್ರಿ?
ಏನು ಹೇಳ್ಬೇಕು, ಸ್ಯಾಲ್ರಿ ನಮ್ದು ಏನು ಪೆನ್ಷನ್ ಅದ ಏನು ಏನು ಹೇಳ್ಬೇಕಪ್ಪ ಅವ್ನಿಗೆ ಕೇಳಾಗ.
ಅವ ತಿಳ್ಕೊಬೇಕ್ರಿ ಅವ, ಸುಮ್ ನಾವ್ ಹೇಳೋದನ್ನೆಲ್ಲ ತಿಳ್ಕೊಬೇಕಿತ್ತು ಅವ ರೀ.
ಅದೇ ಜರ ನೋಡಪ್ಪ ಸಿಕ್ಕ.
ನಾ ನೋಡ್ತೀನಿ ತೋರ್ಲ, ಹಂಗೇನ ಬಂದ್ ಸಿಕ್ಕನಪ್ಪ ಅಂದ್ರೆ ನಂಗೆ ಹೇಳ್ತೀನಿ ತೋರಮ್ಮ, ಇಲ್ಲ ಕರ್ಕೊಂಡ ಬರ್ತೀನಿ ತೋರ್ ಮತ್ತೆ ನಮ್ಗೆ
ಹೇಳ ಜರ, ಏನಾರ ಸಮಾಧಾನ ಮಾಡಪ್ಪ ಅವನಿಗೆ.
ಹೇಳ್ತೀನಿ ದೂರ ಅಂಕಲ್ ಅಂದ್ರೆ ನಾ. ಆಯ್ತು
ಹೇಳ.
ಏನಪ್ಪ ಪಪ್ಪಾಗ ಏನು ಹೇಳಿ ಅಂತಲ್ಲ?
ಏ ಏನ್ ಮಾಡ್ತೀವಿ ಅಣ್ಣ, ಗಾಡಿ ಇಸ್ಕೊಡಾಗಲ್ಲ.
ಇಲ್ಲ ಗಾಡಿ ಇಸ್ಕೊಡಂದ್ರೆ ಹೆಂಗೋ, ಅವ್ರ ವಯಸ್ಸಾಗತ್ತ ಈಗ ನೀ ಈ ಟೈಮ್ ಹಿಂಗೆ ಗಾಡಿ ಇಸ್ಕೊಡಂದ್ರೆ ಹೆಂಗೋ?
ಏ ಬೇಕಲ್ಲ ಅಣ್ಣ, ಈಗ ಕಾಲೇಜ್ ಅದು ಹೊಲ ಬೇಕಲ್ಲ, ಭಾಳ ಹೈರಾಣ ಆಗದಪ್ಪ.
ಕಾಲೇಜಿಗೆ ಹೊಲ ಕರೆಕ್ಟ್ ಅದಪ್ಪ, ಇಲ್ಲ ಅಂತಿಲ್ಲ. ಪಾಪ ಅವ್ರ ವಯಸ್ಸಾಗದ ಈಗ, ಟೆನ್ಷನ್ ಮೇಲೆ ಜೀವನ ನಡೆಸ್ತಿರ್ತಾರ. ನೀನ್ ನೋಡಿದ್ರೆ ಈಗ ಗಾಡಿ ಇಸ್ಕೊಡು ಇಲ್ಲ ಮೇಡಮ್ ಅಂತಂದ್ರೆ ಪಾಪ ಅವ್ರ ಏನ್ ಮಾಡ್ಬೇಕು ಹೇಳು?
ಏ ನಾನೇ ಏನ್ ಮಾಡಿ ಅಣ್ಣ, ಈಗ ನಾನು ಕಾಲೇಜ್ ಎಲ್ಲ ಪಾರ ಹೊಂಟವ, ನಮ್ಮ ದೋಸ್ತರೆಲ್ಲ ಪಲ್ಸರ್ ತೊಗೊಂಡ್ ಬರ್ತಾವ.
ಅಲ್ಲ ಅವ್ರ ಪಲ್ಸರ್ ತರ್ತಾರಪ್ಪ, ಅವ್ರ ಮನೆತನ ಅವ್ರ ಹಿಂದಿಂದ ಎಲ್ಲ ಬ್ಯಾಕ್ಗ್ರೌಂಡ್ ಚಲೋ ಅದ ಬರ್ತಾರ. ಇನ್ ನಿಮ್ದು ನೋಡ್ಬೇಕಲ್ಲ, ನಿಮ್ ಲೈಫ್ ಬಗ್ಗೆ ನೋಡ್ಬೇಕಲ್ಲ ನೀ.
ನೋಡೋಣ, ನೀನು ಕಳ್ಸ್ಯಾರ ಅಣ್ಣ ಬಾಲಕಿ.
ಇಲ್ಲ ಬಾ ಅನ್ಲಿಕ್ಕಾರ ಅದಲ್ಲ ಮತ್ ಕಾಮನ್ ಅದ ಕೇಳ್ಬೇಕೆಲ್ಲ ಮತ್ ನಾನು ಬಂದು.
ಅಣ್ಣ ಬರಲ್ಲ ಅಣ್ಣ ಅಣ್ಣ ಬರಲ್ಲ.
ಇಲ್ಲ ಮಾಡ್ಬೇಡ, ಸರಿ ಅನ್ಸಲ್ಲಂಗ.
ಬರಲ್ಲ.
ಮುಕ್ಕೊಂಡ್ರ ಅಂಕಲ್. ಅಂಕಲ್ ಎದ್ದೇಳ್ರಿ ಅಂಕಲ್.
ಬಾಪ ಕುಂದ್ರ ಬಾ.
ಮತ್ತೆ ನಡೆದ್ರಿ ಯಾರ
ಯಾಕಪ್ಪ ಮಗ ಬಂದಿಲ್ಲ?
ಹೇಳಿರಿ, ಬಟ್ ಅವ ಕೇಳಲ್ಲ ಏನ್ರ ಮಾತವ.
ಏನಪ್ಪ ಗೆದ್ದಿಡ್ದಪ್ಪ, ಏನ್ ಮಾಡಪ್ಪ ಅವನಿಗೆ.
ಬೈಕ್ ಒಂದ್ ಏನ್ರ ಮಾಡ್ರಿ ಮತ್ ಪಾಪ ಇಸ್ಕೊಡ್ರಿ ಮತ್ತ ಅವನಿಗೆ.
ಹ್ಞೂ, ಆಯ್ತಪ್ಪ, ಹೇಳು ಅವನಿಗೆ ಹೇಗಾರ ಮಾಡಿ ಸಂಜೆ ತನ ತಂದಿಡ್ತೀನಿ ಅದಕ್ಕೆ.
ಆಯ್ತು ಅಂದ್ರೆ ನಾ ಹೇಳ್ತೀನಿ ಹೋಗ್ರಿ ಹಿಂಗ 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 ಪಪ್ಪ ಬೈಕ್ ತಗೊಂಬಂತ ಅಂದಾರ, ಹಿಂಗ ತಂದ್ ಇಡ್ತಾರ ಅಂತಂದ್ರ ಸಂಜೆ ತನ ಬಾ ಅಂತ ಹೇಳ್ತೀನಿ ಅವನಿಗೆ.
ಓಕೆಪ್ಪ.
ನೋಡಮ್ಮ ಏನಂತಂದ್ರ ಕೇಳ್ಕೊಂಡ್ ಮಾತ್ರ ಹಂಗಸ್ಮ ಏನ್ರ ಅಂದ್ರ ಬಂದ್ರೆ ಕರ್ಕೊಂಡ ಬರ್ತೀನಿ ಜೊತೆ ಸಂಜೆ ಬರೋ ಟೈಮ್ ಏನಾರ ಅಂದ್ರ.
ಓಕೆಪ್ಪ, ನಾ ಕರ್ಕೊಂಬಾಪ, ನಾ ಮಾಡಿಟ್ಟಿರ್ತೀನಿ ಎಲ್ಲ. ಗಾಡಿ ತರ್ತಿದ್ದವಪ್ಪ ನಾ, ಹೆಂಗಾರ ಮಾಡಿ ಸಾಲಾರೇ ಮಾಡ್ತೀನಿ, ಏನೇ ಮಾಡ್ತೀನಿ, ತಂದು ಇಟ್ಟಿದ್ದೀನಿ.
ಊಟ ಗೀಟ ಮಾಡಿರಲ್ಲ ಅಂಕಲ್ ನೀವ್ರಿ ಇನ್ನ?
ಇಲ್ಲ, ನಾ ಮಾಡಿನಪ್ಪ, ಮಾಡೀನಿ. ಅವನಿಗೆ ಏನಾರ ಮಾಡಪ್ಪ ಊಟ, ಅವ್ರಿಗೆ ಮಾಡಿರಲ್ಲವ.
ಆಯ್ತು, ನಾ ಹೇಳ್ತೀನಿ ತೋರ್ಲ ಅವನಿಗೆ ಊಟ ನಾಷ್ಟ ಮಾಡಿಸ್ತೀನಿ ತೋ. ನಡ್ರಿ ಅಂಕಲ್, ನಾ ಬಲ್ರಿ ಅಂದ್ರೆ ಹೋಗಿ ಬರ್ತೀನಿ ರೀ.
ಆಯ್ತಪ್ಪ, ಹೋಗೋಣ.
ಆಯ್ತು ಸಿದ್ದು, ಅದೇ ನಿಮ್ಮ ಪಪ್ಪಾಗ ಸಿಕ್ಕಿರಿಗೆ ಅಲ್ಲಿ ಮನೆ ಕಡೆ ಹೋಗಿದ್ದ ಮಾತಾಡೀನಿ. ಅದೇ ನಿಮ್ಮ ಪಪ್ಪ ಸಂಜೆಗೆ ಮತ್ತೆ ಬೈಕ್ ಇಸ್ಕೊಡ್ತೀನಿ ಅಂತಂದ್ರ ಮತ್ತೆ ಹೆಂಗಂತಪ್ಪ?
ಹ್ಞೂ, ಸಂಜೆಗೆ ಬರ್ತೀನಿ ನೋಡ ಮನೆಗೆ. ಗಾಡಿ ಬಂದ ಬಳಕ ಅಣ್ಣ ಬರ್ತೀನಿ ಫೋನ್ ಹಚ್ಚಿ.
ಅಲ್ಲಿ ಹಂಗೆ ಮಾಡಿದ್ರೆ ಹೆಂಗೋ, ಇಷ್ಟು ಸಿಟ್ಟು ಮಾಡ್ಕೊಂಡ್ರೆ ಹೆಂಗ?
ಓ ಅಣ್ಣ, ಆಗಲ್ಲ ಅಲ್ಲ. ಅವ ಏನು ಮಾಡ್ತಪ್ಪ, ಭಾಳ ದಿನ ಆಯ್ತಣ್ಣ ಹೇಳ್ತಿ, ಏನು ಇಸ್ಕೊಡೋದ ಬಿಡೋದಾಗಾರ.
ಏನು ನೋಡಪ್ಪ, ಏನು ಮಾಡ್ತ ನೋಡು. ನಾ ಯಾರು ಹೇಳಿದ್ರೆ ಹೇಳೀನಿ, ಪಪ್ಪ ಸಿಕ್ಕಿರೋದಕ್ಕೆ ಹೇಳೋದು ಹಿಂಗೆ ಓಡ ನೋಡಿ ಏನು ಮಾಡ್ತೆ.
ತಂದೆ ಬರ್ತೀನಪ್ಪ, ಹೇಳಿ ತಂದೆ ಬರ್ತಾನ.
ಅಂಕಲ್ ಯಾಕೋ ಹಿಂಗೆ ಮುಕ್ಕೊಂಡ್ರಲ್ಲ ಯಾಕೋ? ಅಂಕಲ್ ಅಂಕಲ್ ಏನಿದು ಲೆಟರ್ ಇಟ್ಟರಲ್ಲ ಕೈ ಅಂಕಲ್? ಅವನ ಏನೋ ಬರ್ದಿಟ್ಟಾನ ಅಂತಾರ. ಏ ಇದೇನೋ ಮಾರ ಹಿಂಗೆ ಬರ್ದಿಟ್ರಲ್ಲ ಪೂರಾ. ಏ ಅಪ್ಪೋ, ಛೇ, ಇದೇನು ಹಿಂಗೆ ಮಾಡ್ಕೊಂಡ್ರಲ್ಲ ಅಂಕಲ್ ಇದು? ಛೇ, ಯಾ ಇದೇನು ಮಾಡ್ಬೇಕು ಹಿಂಗೆ ಪರಿಸ್ಥಿತಿ? ಅವನ ಹೇಳೋಕ್ಕಾಗಲ್ಲಪ್ಪ.
ಹಲೋ, ಹಾಂ, ಇಲ್ಲೇ ಲಕ್ಷ್ಮೀ ಗುಡಿ ಅಣ್ಣ. ಹಾಂ ಹಾಂ, ಬಾರಿ ಬಾರಿ, ಆಯ್ತು ಬಾರಿ.
ನಡಿಪ ಸಿದ್ದು, ಮತ್ತೆ ನಿಮ್ಮ ಪಪ್ಪ ಬೈಕ್ ತಂದಾರ ಅಂತ ಹೋಗ್ಬಿಡಿ ಮತ್ತೆ.
ಏ ಅಣ್ಣ, ಏನು ಭಾರಿ ಇದಲ್ಲ. ಏ ಭಾರಿ ಆಯ್ತಪ್ಪ. ಏ ಅಣ್ಣ, ಗಾಡಿ ಬಂದಲ್ಲ. ಏ ಭಾರಿ ಆಯ್ತಣ್ಣ ಗಾಡಿ. ಏ ಆರಾಮ್ ಕಾರಾಜ್ ಹೋಗೋದು. ಹ್ಞೂ, ನಮ್ಮ ಪಾಪ ಭೇಟಿ. ಏ ಯಾಕಣ್ಣ ನೀ ಹಿಂಗೆ ಫೀಲ್ ಆಗೋಯ್ತಲ್ಲ, ಗಾಡಿ ಬಂದದ ಖುಷಿ ಇರೋ ಅಣ್ಣ. ಏನು ಪಾರ್ಟಿ ಕೊಡ್ತೀನಿ ಅಕ್ಕ ಸಂಜೆಗೆ.
ಗಾಡಿ ಕೊಟ್ಟಾರಪ್ಪ ನಿಮ್ಮ ಪಪ್ಪ, ಇಸ್ಕೊಟ್ರ ನಿಂಗೆ ಹೆಂಗೆ ಇಸ್ಕೊಟ್ರ ಅಂತಂದ್ರೆ ಗೊತ್ತಾಗ್ತದೆ. ಇದ್ರ ಲೆಟರ್ ಓದ್ನಿ.
ಹ್ಞೂ, ಇರ್ದಾಗೆ ನೋಡೋಣ ಅಂತ ಪ್ರಿಯ.
ಮಗ, ನಾನು ನಿನಗೆ ಬೈಕ್ ಕೊಡಿಸೋದ್ರಲ್ಲಿ ಗೆದ್ದೆ, ಆದರೆ ನನ್ನ ಬದುಕನ್ನೇ ಕಳೆದುಕೊಂಡೆ. ಬದುಕುವುದಕ್ಕೆ ಆಸೆ ಇದೆ, ಆದರೆ ನನಗೆ ಆಯಸ್ಸು ಇಲ್ಲ. ನನ್ನ ಕಿಡ್ನಿ ಮಾರಿ ನಿನಗೆ ಬೈಕ್ ತಂದಿರುವೆ. ಚೆನ್ನಾಗಿ ಬಾಳು. ಏ, ಏನಾಯ್ತು ಅಣ್ಣ?
ಈಗ ನಿಮ್ಮ ಪಪ್ಪ ಇಲ್ಲ, ಸುಮ್ಮನೆ ಇದು ಓದಿ ಟೆನ್ಷನ್ ತಗೋಬೇಡಪ್ಪ, ಸುಕ್ಕೂನಾಗಿರು, ಸ್ವಲ್ಪ ಟೆನ್ಷನ್ ತಗೋಬೇಡ, ರಿಲ್ಯಾಕ್ಸ್ ಮಾಡು, ಅಳಬೇಡು ಅಳಬೇಡು, ಸಮಾಧಾನ ಮಾಡ್ಕೋರು, ಸಮಾಧಾನ ಮಾಡ್ಕೋರು. ಬಾಬಾ ಎದ್ದು ಬಾಯ್ ಕಡೆ ಹೋಗಂಬ, ಹೊರಗೆ ಹೋಗಂಬ. ಸಮಾಧಾನ ಮಾಡ್ಕೋ ಸಿದ್ದು, ಇರಲ್ಲ ಪರವಾಗಿಲ್ಲ. ಈಗ ನಿಮ್ಮ ಪಪ್ಪ ಹೇಳಿದಲ್ಲಪ್ಪ ಬೈಕ್ ತಂದು ಕೊಟ್ರ ತಗೋ, ನಿಮ್ಮ ಬೈಕ್ ತಗೋ ಈಗ.
ಗಾಡಿ ಬೇಡ ನಂಗೆ, ನಮ್ಮ ಪಪ್ಪರೇ ಬೇಕು.
ಅಲ್ಲ, ನೀನು ಇಷ್ಟು ಒತ್ತಾಯಪೂರ್ವಕವಾಗಿ ಇದು ಮಾಡಿದಿ, ಪಪ್ಪಾಗ ಬೈಕ್ ಬೇಕು ಬೈಕ್ ಬೇಕಂತಂದು ಬೈಕ್ ತಂದು ಕೊಟ್ರಿ ಒಲ ಅಂತಿದೀಗ. ಈಗ ನೋಡಪ್ಪ, ನಿಮ್ಮ ಪಪ್ಪಾರ ಇಲ್ಲಿ ಇವಾಗ, ಪಪ್ಪಾರ ಇಲ್ಲಿ ಪ್ರೆಸೆಂಟ್, ಅರ್ಥ ಮಾಡ್ಕೋ. ಈಗ ಅವರು ಹುಡುಕಿದ್ದು ಒಂದೇ ಒಂದು ನೆನಪಪ್ಪ ಅಂದ್ರೆ ನಿನ್ನ ಬೈಕ್ ಅದಾವ. ಆ ಬೈಕ್ನ ಜೋಕ್ ಮಾಡಿ ನೋಡ್ಕೋಬೇಕು ಅಷ್ಟಪ್ಪ ನೀ ಈಗ. ಸರಿ, ನಾನು ಬರ್ತೀನಪ್ಪ ಹಂಗಂದ್ರೆ, ನೋಡ್ಕೋ, ನಿನ್ ಚಲೋ ಇರು, ಜೀವನ ನೋಡ್ಕೋ ಸ್ವಲ್ಪ. ಬರ್ಲಿಲ್ಲ.
ಪ್ರಪಂಚದಲ್ಲಿ ತಂದೆ ತಾಯಿಯೇ ದೇವರು. ಯಾರು ತಂದೆ ತಾಯಿಗೆ ತೊಂದರೆ ಕೊಡಬೇಡಿ.